ನಮಸ್ತೆ ಗೆಳೆಯರೇ, ತಾವು ನೋಡುತ್ತಿರುವ ಈ ಸಸ್ಯ ಮೃದುವಾದ ಕಾಂಡವುಳ್ಳ, ತನ್ನ ಬುಡದಿಂದ ಚಿಗುರಿ ಹೂವನ್ನು ಬಿಟ್ಟು ಅಲ್ಲಿ ಆ ಹೂವಿನಿಂದ ಆಗುವ ಕಾಯಿ ಏಲಕ್ಕಿ ಕಾಯಿಯಾಗಿರುವುದು. ಈ ಗಿಡಕ್ಕೆ ಏಲಕ್ಕಿ ಗಿಡವೆಂದು ಹೆಸರು. ಈ ಏಲಕ್ಕಿಯು ಸುವಾಸನೆಯುಳ್ಳುವಂತಹ ಪದಾರ್ಥವಾಗಿದೆ ಹಾಗೂ ಸಣ್ಣ ಪುಟ್ಟ ರೋಗ ರುಜಿನಗಳಿಗೆ ಹಿಂದಿನ ಕಾಲದವರು ಅಂದರೆ ಬಾಯಿಯ ಹುಣ್ಣು, ತಲೆ ಸುತ್ತುವಿಕೆ ಹಾಗೂ ಹೊಟ್ಟೆ ನೋವಿಗೆ ಪರಿಹಾರವಾಗಿ ಈ ಕಾಯಿಯನ್ನು ಉಪಯೋಗಿಸುತ್ತಿದ್ದರು. ಆದ್ದರಿಂದ ಹಿಂದಿನಿಂದಲೂ ಏಲಕ್ಕಿಯನ್ನು ಸಾಂ ಸಾಂಬಾರು ಪದಾರ್ಥಗಳಲ್ಲಿ ಉಪಯೋಗಿಸುತ್ತಿದ್ದರು. ಜೀರ್ಣಕ್ರಿಯೆಯು ಸರಾಗಿ ಆಗಿ ತಿಂದ ಆಹಾರವು ಜೀರ್ಣವಾಗುತ್ತಿತ್ತು ಆಗುತ್ತಿರುತ್ತ ಆಗುತ್ತದೆ. ಆದ್ದರಿಂದ ಈ ವಸ್ತುವಿಗೆ ಅಂದರೆ ಈ ಏಲಕ್ಕಿ ಕಾಯಿಗೆ ನಮ್ಮ ದೇಶದಲ್ಲದೆ ಹೊರದೇಶದಲ್ಲಿಯೂ ಬೇಕಾದಷ್ಟು ಬೇಡಿಕೆ ಇರುವುದು. ಹಾಗೂ ಈ ಕಾಯಿಯನ್ನು ನಮ್ಮ ದೇಶದಲ್ಲಿ ಎಲ್ಲ ಆಹಾರಕ್ಕೆ ಅಂದರೆ ಆಹಾರ ಪದಾರ್ಥಗಳಲ್ಲಿ ಉಪಯೋಗಿಸುತ್ತಾರೆ.